ಎಲ್ಲಿ ಇನ್ನು ನೀವು ಬಂದಿಲ್ಲ ಇನ್ನ ನಿಮ್ಮ ಸರ್ವಿಸ್ಗಾರ ಬಂದಿಲ್ಲ ಯಾವಾಗ ಕೆಲ್ಸಕ್ಕೆ ಬರೋದು ನಾನು ಎಲ್ಲೋ ಕುತ್ಕೊಂಡು ಕೇಳ್ತಾ ಇಲ್ಲ ಸ್ವಾಮಿ ನಿಮ್ಮ ಆಫೀಸಲ್ಲಿ ಎಲ್ಲ ಜನ ಬಂದು ಕಾಯ್ತಾ ಇರಬೇಕು ಆಮೇಲೆ ತಮ್ಮ ಪ್ರವೇಶ ಜನ ಬಂದು ನಿಮಗೆ ಕಾಯ್ತಾ ಇರಬೇಕು ತಾವು ರಾಜರು ಮಹಾರಾಜರು ಬಳ್ಳೆಗಾದ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡೋದು ಈಗ ಅವ್ರು ಫೋನ್ ಮಾಡಿದ್ರೆ ಬಂದಿದ್ದೀರ ತಾಲೂಕು ಆಫೀಸ್ ಅಲ್ಲೂ ಇಲ್ಲ ಎ ಸಿ ಆಫೀಸ್ ಅಲ್ಲೂ ಜೀರೋ ಎಲ್ಲಾ ಬಾಗಿಲುಗಳು ಓಪನ್ ಇದೆ ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ ಕಸ ಹೊಡೆಯೋರು ಕೂಡ ಇಲ್ಲ ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ ಎ ಸಿ ಆಫೀಸ್ ಅಲ್ಲಿ ಇಲ್ಲೂ ಕೂಡ ಒಬ್ರು ಇಲ್ಲ ಜನ ಬಂದಿದ್ದಾರೆ ಅವರೇ ಬಂದು ಕಾಯ್ತಾ ಇದ್ದಾರೆ ಎ ಸಿ ಆಫೀಸ್ ಸೆಕ್ಷನ್ ಒಳಗಡೆ ಇದ್ದೀನಿ ಪೂರ್ತಿ ಖಾಲಿ ಇದೆ ಈಗೊಂದು ಹತ್ತು ಸೆಕ್ಷನ್ ಇರ್ಬೋದು ಹತ್ತು ಸೆಕ್ಷನ್ ಖಾಲಿ ಯಾರು ದಿವಾಕರು ತಹಶೀಲ್ದಾರ್ ಎ ಸಿ ಆಫೀಸು ಖಾಲಿ ಎ ಸಿ ಇಲ್ಲ ತಹಶೀಲ್ದಾರ್ ಇಲ್ಲ ಶಿರಸ್ತೇದಾರ್ ಇಲ್ಲ ಎಫ್ಡಿ ಇಲ್ಲ ಎಸ್ ಡಿ ಇಲ್ಲ ಕೊನೆಗೆ ಕಸ ಹೊಡೆಯೋರು ಕೂಡ ಬಂದಿಲ್ಲ ಒಬ್ರು ಕೇಳೋಣ ಅಂದ್ರೆ ಯಾರಿಲ್ಲ ಏನ್ ಹೇಳ್ಬೇಕು ಗೊತ್ತಿಲ್ಲ ಈಗ ಯಾಕೆ ವ್ಯವಸ್ಥೆ ಅವರು ಸಬ್ ರಜಿಸ್ಟಾರ್ ಆಫೀಸ್ ಹೋದ್ರೆ ಅವರು ಸಬ್ಸ್ಟಾರ್ ಪತ್ತೆ ಇಲ್ಲ ಅವರು ಆಪರೇಟ್ ಸ್ಟಾಫ್ ಮಾತ್ರ ಬಂದಿದ್ದಾರೆ ಮುಜರಾಯಿಯಲ್ಲಿ ಯಾರೋ ಒಬ್ರು ಇದ್ದಾರೆ ಏನಾಗಿದ್ದೀರಪ್ಪ ತಾವು ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ದು ಯಾವ್ದು ಆಯ್ತಪ್ಪ ನಿಮ್ ಮೇಲ್ನೊಬ್ರು ಯಾರು ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು ಅವ್ರು ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಗ್ಯಾಪ್ ಸಿಗಸ್ತಾರ ಕೆಳಗಿರೋ ಇಲ್ಲಿ ಆರ್ ಆರ್ ಟಿ ಸಿ ಅವ್ರ ಆಫೀಸರ್ ಓಕೆ ಶಿವಶಂಕರ್ ಅವರು ಮಾಹಿತಿ ಏನ್ ಮಾತಾಡಿ ಏನ್ ಮಾತಾಡಿ ಏನು ಏನಪ್ಪ ಇದು ಆಫೀಸು ಯಾರು ಯಾರು ಇದ್ದಾರೆ ಇಲ್ಲಿ ಎಲ್ಲಿ ಶಿರಸ್ತಿದಾರರು ಯಾವಾಗ ಬರ್ತಾರೆ ಅವ್ರು ಬಂದಾಗ ಬರ್ತಾರೆ ಇಲ್ಲ ಇಲ್ಲಿ ಶಿರಸ್ತಿದಾರ ಏನಾಗಿದ್ದೀರಾ ನೀವೆಲ್ಲ ಕೇಸ್ ವರ್ತ ಕೇಸ್ ವರ್ತಾರ್ತೆಲ್ಲ ಯಾವುದು ಶಿರಸ್ತಿದಾರದು ಅದ ಎಲ್ಲ ಇದು ಪೂರಾ ತಾಲೂಕು ಆಫೀಸ್ ಬೇರೆ ಬೇರೆ ಇದೆಯಾ ಫೀಲ್ಡ್ ಅಲ್ಲಿ ಅಂದ್ರೆ ಯಾರು ಬಿಡಿ ಈಗ ಯಾವಾಗ ಬೇಕಾ ಇವತ್ತು ಬರ್ಬೋದು ನಾಳೆನು ಬರ್ಬೋದು ಮಧ್ಯಾಹ್ನ ಬರ್ಬೋದು ಯಾವಾಗ ಬೇಕೋ ಬರ್ಬೋದು ಆಫೀಸ್ ಗೆ ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ ಅಲ್ವಾ ಬಂದಾಗ ಟೈಮ್ ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ ಅಲ್ವಾ ಜನಕ್ಕೆ ಸರ್ಕಾರಿ ಕಚೇರಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ಅದ್ ಯಾವ್ದು ಲೆಕ್ಕ ಇಲ್ಲ ನೀವು ಸರ್ಕಾರದ ವ್ಯವಸ್ಥೆಯಲ್ಲಿ ಇದ್ದೀರಾ ಅಥವಾ ನೀವೇನಾದರೂ ನಿನ್ನ ಸ್ವಂತ ವ್ಯವಸ್ಥೆಯಲ್ಲಿ ಇದ್ದೀರಾ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದೀವಿ ಅಂತ ಬರೀ ಬಾಯಿ ಮಾತಲ್ಲಿ ಕೆಲಸದಲ್ಲಿ நீன கொண்டாடுப்பா நான் மனை கலச மாதா கண்டிப்பா ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡಬೇಕು ಅಂತ ಬಂದಿದೆ ಒಂದ್ ಕೆಲಸ ಮಾಡಿ ಅಮ್ಮ ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ ಹೋಗ್ಲಿ ಅದಾದ್ರೂ ಆಗ್ಬಿಡ್ಲಿ ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ ಎಲ್ಲೋ ಕುತ್ಕೊಂಡು ಅಧಿಕೃತ ಮಾಡಿಬಿಡೋಣ ಎಲ್ಲಾನು ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ ಮಂತ್ರಿಗೆ ಎಷ್ಟು ಭಾಗ ಅದು ಕೂಡ ಬೋರ್ಡ್ ಆಗ್ಬಿಡಿ ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ ಅದು ಆಯ್ಕೆ ತಪ್ಪೇನಿಲ್ಲ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಆಫ್ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡು ಒನ್ ರೂ